ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಗಣಪತಿಗೆ ಪ್ರಿಯವಾದ ಕಡುಬು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಕಡುಬು ಮಾಡಲಿಕ್ಕೆ ಏನೇನು ಬೇಕಂತ ಮೊದಲಿಗೆ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಎರಡು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಎರಡು ಕಪ್ ತೆಂಗಿನಕಾಯಿ ತುರಿಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೋಬೇಕು. ಹಾಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ತುಪ್ಪ, ಹಾಗೆ ಸ್ವಲ್ಪ ಏಲಕ್ಕಿನ ತೊಗೊಂಡಿದ್ದೀನಿ. ಇವಾಗ ನಾವು ಒಂದು ಪಾತ್ರೆನ ಇಟ್ಕೋಬೇಕು. ಪಾತ್ರೆನ ಇಟ್ಕೊಂಡು ಅದು ಬಿಸಿ ಆದಮೇಲೆ ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಿ ಅದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಬೆಲ್ಲದಲ್ಲಿ ಸ್ವಲ್ಪ ಕಸ ಇರುತ್ತೆ ಅನ್ನೋ ಹಾಗಿದ್ದರೆ ನೀವು ಅದನ್ನು ಸೋಸ್ಕೋಬೋದು. ಇವಾಗ ಇದರಲ್ಲಿ ಏನೂ ಇಲ್ಲದಿರೋ ಚೆನ್ನಾಗಿರೋದಕ್ಕೋಸ್ಕರ ನಾನು ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡ್ತೀನಿ. ಸ್ವಲ್ಪ ಕುದೀತಾ ಬಂದಾವಾಗ ನಾನು ಅದಕ್ಕೆ ಎರಡು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎರಡು ಕ ತೆಂಗಿನ ತುರಿ ಹಾಕಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಏಲಕ್ಕಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಸ್ಮ್ಯಾಶ್ ಮಾಡೋಕ್ಕಿಂತ ಸ್ವಲ್ಪ ಜಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಒಂದು ಅರ್ಧ ಸ್ಪೂ ಸ್ಪೂನ್ ಆಗುವಷ್ಟು ತುಪ್ಪನೂ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ತುಪ್ಪ ಹಾಕಿ ಆದಮೇಲೆ ನಾವು ನೀಟಾಗಿ ಒಂದು ಫೈವ್ ಮಿನಿಟ್ಸ್ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆ ನೀರಿನ ಪಸೆ ಅನ್ನೋದು ಹೋಗಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನಾವು ಅದನ್ನ ಆಫ್ ಮಾಡಿಬಿಟ್ಕೊಳ್ಳೋಣ. ಇವಾಗ ಮತ್ತೊಂದು ಕಡಾಯಿನ ಇಟ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಇವಾಗ ನಾವು ಅಕ್ಕಿ ಹಿಟ್ಟಿಂದು ಮೇಲಿನ ಲೇಯರ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನಾನು ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ ನೀರು ಸಾಕು. ಆ್ಯಕ್ಚುಲಿ ಒಂದೂವರೆ ಹಾಕಿದರೂ ನಡೆಯುತ್ತೆ, ಬಟ್ ನಾನು ಒಂದು ಕಾಲಷ್ಟು ಆಗುವಷ್ಟು ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಇವು ಉಪ್ಪು ಹಾಕಿ ಆದಮೇಲೆ ನಾನು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊತಿದ್ದೀನಿ. ತುಪ್ಪ ಹಾಕೋದ್ರಿಂದ ಸಾಫ್ಟ್ನೆಸ್ಸು ಬರುತ್ತೆ, ಹಾಗೆ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ನೀರು ಕುದಿಬೇಕು. ಅಂದರೆ ಸ್ವಲ್ಪ ನೀರಿದಾದರೂ ಕೂಡ ನೀವು ಹಾಕೋಕ್ಕೆ ಹೋಗಬೇಡಿ, ಅದೊಂಥರ ಹಸಿ ಹಸಿ ಅನಿಸುತ್ತೆ. ಇವಾಗ ಈ ಥರ ನೀರು ಕುದಿ ಬಂದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಬೇಗ ಹಿಂಗೆ ಬಿಡುತ್ತೆ. ಸೊ ಅದಕ್ಕೋಸ್ಕರ ಸಣ್ಣ ಉರಿಯಲ್ಲೇ ಮಾಡಿ, ದೊಡ್ಡ ಉರಿ ಇಟ್ಕೊಳ್ಳೋಕೆ ಹೋಗಬೇಡಿ. ಈ ಥರ ನೀಟಾಗಿ ಒಂದು ಫೈವ್ ಮಿನಿಟ್ಸ್ ಮಿಕ್ಸ್ ಆದಮೇಲೆ ನಾವಿದನ್ನು ಒಂದು ಕ್ಲೋಸ್ ಮಾಡಿಬಿಡಬೇಕು. ಅಂದರೆ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಅದು ಹಬೆಯಲ್ಲೇ ಬೇಯಬೇಕು. ಅಂದರೆ ನೀಟಾಗಿ ಕ್ಲೋಸ್ ಮಾಡಿ ಇದು ಮಾಡಿ. ಈಗ ಐದು ನಿಮಿಷ ಫ್ರೈ ಆದಮೇಲೆ ಅದು ಸ್ವಲ್ಪ ಹಬೆ ಹೋದ್ಮೇಲೆ ನಾವು ಅದನ್ನ ಓಪನ್ ಮಾಡಿ ಮತ್ತೆ ಐದು ನಿಮಿಷ ನಾವು ನೀಟಾಗಿ ತಿರುಗಬೇಕು. ಈಗ ನಾವು ಮುದ್ದೆ ಮಾಡೋತ್ತಿಗೆ ಯಾವ ಥರ ಅಷ್ಟು ಇದರಲ್ಲಿ ತಿರುಗಬೇಕಂತಿಲ್ಲ. ಈ ಥರ ತಿರುವಿ ಗ್ಯಾಸ್ನ ಸ್ಟವ್ನ ಆಫ್ ಮಾಡಬೇಕು. ಗ್ಯಾಸ್ ಸ್ಟವ್ ಆಫ್ ಮಾಡಿ ಆದಮೇಲೂ ಒಂದೆರಡು ನಿಮಿಷ ತಿರುವಿ, ಯಾಕಂದರೆ ಇಲ್ಲಾಂದರೆ ಅಡಿ ಹಿಡಿದು ಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಇದನ್ನ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ನ ಇವಾಗ ಒಂದು ಪ್ಲೇಟು ಅಥವಾ ನೀವೇನಾದರೂ ಒಂದು ಸ್ವಲ್ಪ ನಾದಕ್ಕೆ ಚೆನ್ನಾಗಿರಬೇಕು ಆ ಥರದ ಇದಕ್ಕೆ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ನೀಟಾಗಿ ಅದಕ್ಕೊಂದು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ನೀಟಾಗಿ, ಅಂದರೆ ಕೈ ಅಂಟಬಾರ್ದು ಅನ್ನೋಕ್ಕೋಸ್ಕರ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ನೀಟಾಗಿ ಚೆನ್ನಾಗಿ ಒಂದು ಐದು ನಿಮಿಷ ತನಕ ನಾದ್ಕೋಬೇಕು. ಬಿಸಿ ಇರುತ್ತೆ, ನೋಡ್ಕೊಂಡು ನಾದ್ಕೊಳ್ಳಿ. ನೋಡಿ, ಈ ಹದದಲ್ಲಿ ನಾದ್ಕೊಂಡ್ರೆ ಸಾಕು. ಇವಾಗ ನಾದ್ಕೊಂಡಾದಮೇಲೆ ನಾವಿದಕ್ಕೆ ಒಂದು, ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೂ ನಡೆಯುತ್ತೆ, ಇಲ್ಲ ಅಂತ ಹೇಳಿದ್ರೆ ಒಂದು ಯಾವ್ದಾದ್ರು ಒಂದು ಕವರ್ ಇರುತ್ತೆ ನೋಡಿ, ಅದನ್ನು ನೀಟಾಗಿ ಎರಡು ಸೈಡ್ ಕಟ್ ಮಾಡಿಕೊಂಡು ಈ ಥರ ತುಪ್ಪ ಸವರ್ಕೋಬೇಕು ಮೊದಲಿಗೆ.
ಇವಾಗ ನಿಮ್ಮ ನೀಟಾಗಿ ನೀವು ಕೈಯಲ್ಲೇ ಲಟ್ಟಿಸ್ತೀರಂದರೆ ನಡೆಯುತ್ತೆ, ಬಟ್ ನಂಗೆ ಅಷ್ಟು ನೀಟಾಗಿ ಬರೋದ್ರಿಲ್ಲ ಕಾರಣ ನಾನು ಇದನ್ನು ಈ ಥರ ಇದು ಮಾಡಿಕೊಂಡು ಒಂದು ಕವರ್ ಮೇಲೆ ಈ ಥರ ತುಪ್ಪ ಸವರಿ ಇದ್ರ ಮೇಲ್ಗಡೆ ಈ ಥರ ಮಾಡಿ ಒಂದು ಪ್ಲೇಟ್ ತೊಗೊಂಡು ಒತ್ಕೊಳ್ತಾ ಇದ್ದೀನಿ. ಅಂದರೆ ನೀಟಾಗಿ ಶೇಪ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ನಾನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ಥರದೊಂದು ಪ್ಲೇಟ್ ತೊಗೊಂಡು ಟೈಟಾಗಿ ಒತ್ತಿಬಿಡಬೇಕು. ಚಿಕ್ಕ ಪ್ಲೇಟಿಂದನೂ ಒತ್ಬೋದು, ಆ ಥರ ಏನಿಲ್ಲ. ನೀಟಾಗಿ ಒದ್ದಾವಾಗ ನೋಡಿ ಈ ಥರ ಶೇಪ್ ಬಂದಿರುತ್ತೆ. ಇವಾಗ ನಾವು ಮತ್ತೆ ಅದರ ಮೇಲ್ಗಡೆ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡ್ಕೋಬೇಕು. ಅಂದರೆ ಭಾಳ ದಪ್ಪ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಬಿಸಿ ಇರೋದ್ರಿಂದ ಬೇಗ ಅಗಲ ಆಗುತ್ತೆ. ಸೊ ಅದಕ್ಕೋಸ್ಕರ ಬಟ್ ಸೈಡಿಗೆ ಒಡೆಯುತ್ತೆ, ನೋಡ್ಕೊಳ್ಳಿ. ಇವಾಗ ನೋಡಿ, ನಾನು ಈ ಥರ ಫಸ್ಟಿಗೆ ಮೋಲ್ಡ್ ಇಲ್ಲದೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಸೈಡಿಗೆ ಒಂದು ಸಲ ಪ್ರೆಸ್ ಮಾಡಿಕೊಂಡು ಇವಾಗ ನಾನು ಈ ಮ್ಯಾಗಿ ತಿಂತೀವಿ ನೋಡಿ, ಆ ಥರ ಸ್ಪೂನಿಂದ ನೋಡಿ ಇವಾಗ ಇದು ಮಾಡಿ ಆದಮೇಲೆ ನಾನು ಈ ಥರ ಮ್ಯಾಗಿ ತಿಂತೀವಿ ನೋಡಿ, ಈ ಥರ ಸ್ಪೂನಿಂದ ಸೈಡಿಗೆ ಫೋರ್ಕಿಂದ ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ಅಂದರೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಶೇಪ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನೀವು ಮೋಲ್ಡಲ್ಲಿ ಮಾಡೋದಕ್ಕಿಂತ ಇದು ಶೇಪ್ ತುಂಬ ಚೆನ್ನಾಗಿರುತ್ತೆ, ಬಟ್ ಟೈಟಾಗಿ ಒಂಚೂರು ಮಾಡಬೇಕು. ನೋಡಿ, ಈ ಥರ ಶೇಪ್ ಬಂದಿರುತ್ತೆ. ಇವಾಗ ನಾನು ಇದೇ ಥರನೇ ಮೋಲ್ಡಲ್ಲೂ ನಿಮ್ಗೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಕರ್ಜಿಕಾಯಿ ಮೋಲ್ಡ್ ಅಂತಿರಲ್ಲ, ಅದು ಆ ಥರದ ಅದರಲ್ಲಿ ಹೇಗೆ ಮಾಡೋದಂತ ನೋಡ್ತೀನಿ. ಸೇಮ್ ಪ್ರೊಸೀಜರು ಇದೇ ಥರನೇ ಮತ್ತೆ ತುಪ್ಪ ಸವರ್ಕೋಬೇಕು. ಈ ಥರ ಉಂಡೆ ಕಟ್ಕೊಂಡು ಮತ್ತು ಇದರ ಮೇಲುಗಡೆ ಲಟ್ಸಿಟ್ಕೊಂಡು ನೀಟಾಗಿ ಸ್ವಲ್ಪ ಅಂದರೆ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಅಂದರೆ ಕೆಲವೊಂದು ಸಲ ಈ ತುಪ್ಪ ಹಾಕಿಲ್ಲ ಅಂದರೆ ಕವರಿಗೆ ಅಂಟೋ ಇದಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಮೋಲ್ಡಿಗೆ ಚೆನ್ನಾಗಿ ಸ್ವಲ್ಪ ತುಪ್ಪ ಸವರ್ಕೊತೀನಿ. ತುಪ್ಪ ಇಲ್ಲದಿದ್ದರೂ ಎಣ್ಣೆನೂ ಕೂಡ ಹಾಕ್ಬೋದು. ಹಾಕಿ ಆದಮೇಲೆ ಇದರ ಒಳಗಡೆ ಇಟ್ಟು ನಾನು ನೀಟಾಗಿ ಇಡ್ತೀನಿ ನೋಡಿ. ಅಂದರೆ ಹರಿಯುತ್ತೆ, ನೀವು ನೋಡ್ಕೊಂಡು ಸ್ಲೋ ಆಗಿ ಎತ್ತಬೇಕು. ಈ ಥರ ಸ್ವಲ್ಪ ಇದು ಮಾಡಿಕೊಂಡು ಇದರೊಳಗೆ ನಾನು ಹೂರಣನ ಹಾಕ್ಕೊಳ್ತೀನಿ. ಹೂರಣ ಹಾಕ್ಕೊಂಡು ಈಗ ನಾನು ಈ ಎಡ್ಜಲ್ಲಿ ಬಂದಿರೋದನ್ನೆಲ್ಲ ತೆಗಿತೀನಿ. ಆ ಹಿಟ್ಟನ್ನು ನೀಟಾಗಿ ತೆಗೆದ್ರೆ ಚೆನ್ನಾಗಿರೋ ಶೇಪ್ ಬಂದಿರುತ್ತೆ ನೋಡಿ. ಈ ಥರ ಚೆನ್ನಾಗಿ ಶೇಪ್ ಬಂದಿರುತ್ತೆ, ಪಟ್ಟಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವಾಗ ನಾವು ಇದನ್ನು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಬೇಕು. ತುಂಬ ಚೆನ್ನಾಗಾಗುತ್ತೆ, ಜಾಸ್ತಿ ಹೊತ್ತು ಬೇಡ, ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿದರೆ ಸಾಕು. ಈ ಥರ ಹತ್ತು ನಿಮಿಷ ಸ್ಟೀಮ್ ಆದಮೇಲೆ ನಮಗೆ ಸಖತ್ ಟೇಸ್ಟಿಯಾಗಿರುವ ಕಡುಬು ರೆಡಿ ಆಗುತ್ತೆ ಇದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.